Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಕೂಡ ಬೇರೆ ವಿಡಿಯೋದಲ್ಲಿ ನೋಡಿದೆ, ಹಾಲಿನ ಪುಡಿಯಿಂದ Panneer ಮಾಡ್ಬೋದು ಅಂತ ತೋರಿಸಿದ್ರು. ನಾನು ಕೂಡ ಟ್ರೈ ಮಾಡೋಣ, ಯಾಕಂದರೆ ಹಾಲಿನ ಪುಡಿ ಇದೆ ಮನೇಲಿ, ಟ್ರೈ ಮಾಡೋಣ. ಯಾಕಂದರೆ ಟ್ರೈ ಮಾಡಿದ್ರೆ ನಮಗೂ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತ. ಹಂಗಾಗಿ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲು ನಾನು ಇಲ್ಲೊಂದು ಅರ್ಧ ಲೀಟ್ರ್ ನೀರಿಟ್ಟಿದ್ದೀನಿ. ಇಲ್ಲೊಂದು ಚಿಕ್ಕ ಲೋಟದಲ್ಲಿ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಬಿಸಿಗಿಟ್ಟಿದ್ದೀನಿ, ಇದನ್ನು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ತಣ್ಣಗಿರೋ ನೀರಲ್ಲಿ ಕಲಸಿದ್ರೆ ಇದಾಗತ್ತಲ್ವ, ಗಂಟಾಗತ್ತಲ್ವ. ಹಾಗಾಗಿ ನಾನೀಗ ಅರ್ಧ ಲೀಟ್ರ್ ನೀರಿಗೆ ಒಂದು ನಾಲ್ಕು ಸ್ಪೂನು ಹಾಲಿನ ಪುಡಿ ಹಾಕೋತಾ ಇದ್ದೀನಿ. ನೋಡೋಣ, ಯಾಕೆ ಮನೇಲೇ ಮಾಡ್ಬೋದಲ್ವಾ, ಹಾಲಿಂದ ಮಾಡ್ಬೋದು ಅನ್ನೋದು ಗೊತ್ತು, ನಾನು ಕೂಡ ಮಾಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕೋತಾ ಇದ್ದೀನಿ. ಹಾಲಿನ ಪುಡಿ ನಿಜವಾಗ್ಲೂ ಗೊತ್ತಿರಲಿಲ್ಲ, ನೋಡೋಣ ಒಂದು ಫಸ್ಟ್ ಟೈಮು. ಎಲ್ಲನೂ ಕೂಡ ಟ್ರೈ ಮಾಡಬೇಕಲ್ವಾ, ನಮ್ಗೆ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಟ್ರೈ ಮಾಡಬೇಕು. ಇದು ನೋಡಿ, ಸುಮ್ಮನೆ ಅದಕ್ಕೆ ಎಷ್ಟು ಬೇಕು ನೀರು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಆರಿರೋ ನೀರಲ್ಲಿ ತಣ್ಣಗಿರೋ ನೀರಲ್ಲಿ ಕಲಸೋದ್ರೆ ಏನಾಗುತ್ತೆ ಅಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದನ್ನು ಮಿಕ್ಸ್ ಮಾಡ್ಕೋತೀನಿ, ಗಂಟಿಲ್ದಂಗೆ, ಸ್ವಲ್ಪನೂ ಗಂಟಿರಬಾರ್ದು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಟ್ರೈ ಮಾಡಿ, ಮನೇಲೇ ಮಾಡಿದ್ರೆ Panneer ತುಂಬ ಇಷ್ಟ ಆಗುತ್ತಲ್ವಾ, ನೋಡೋಣ. ನೋಡಿ, ಈ ಥರ ಸಾಧ್ಯ ಆದಷ್ಟು ಗಂಟುಗಳಿಲ್ದೇದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಆಗಿದೆ. ನೋಡೋಣ, ಈ ನೀರು ಬೇರೆ ಕಾಯ್ತಾ ಇದೆ, ಇದಕ್ಕೆ ಹಾಕೋಣವ ಬನ್ನಿ. ಸ್ವಲ್ಪ ಏನಾದರೂ ಗಂಟಿದ್ರೆ ಅಲ್ಲೇ ಸ್ವಲ್ಪ ಸರಿ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಹಾಲಿನ ರೀತಿನೇ ಆಯ್ತಲ್ವಾ. ಬನ್ನಿ, ಇದು ಸ್ವಲ್ಪ ನೀರು ಹಾಕೋಣ, ಯಾಕೆಂದರೆ ಅದು ಇದು ಮಾಡಿ ಹಾಕಿದ್ದೀನಲ್ವ, ಹಂಗಾಗಿ ಹಾಕಿ ಸ್ವಲ್ಪನೂ ಕೂಡ ಬಿಡದಂಗೆ, ತಳ ಹಿಡಿದೇದಂಗೆ ನಾವು ಇದು ಮಾಡ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು. ತಿರುಗಿಸಿ ಚೆನ್ನಾಗಿ ನಾವು ಹಾಲು ಕುದಿಸ್ತೀವಲ್ಲ ಅದೇ ರೀತಿ ಕುದಿಸ್ಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಚೆನ್ನಾಗಿ ಹಾಲನ್ನ ಹೇಗೆ ಕುದಿಸ್ತೀವಿ ಅದೇ ರೀತಿ ತಿರುಗಿಸ್ತಾ ಇರಬೇಕು, ಕುದಿಸ್ಬೇಕು. ಹಾಗೆ ತಿರುಗಿಸ್ತಾನೂ ಕೂಡ ಇರಬೇಕು. ಚೆನ್ನಾಗಿ ಕುದೀಲಿ. ಕುದ್ಮೇಲೆ ಇದಕ್ಕೆ ನಿಂಬೆಹಣ್ಣು ರಸ ಹಾಕಿದ್ರೆ ನಿಂಬೆಹಣ್ಣು ರಸ ಹಾಕ್ಬೋದು, ವಿನೆಗರ್ ಹಾಕಂಗಿದ್ರೆ ವಿನೆಗರ್ ಹಾಕ್ಬೋದು. ನಮ್ಮ ಮನೇಲಿ ವಿನೆಗರ್ ಇಲ್ಲ, ನಾನು ಯೂಸ್ ಮಾಡಲ್ಲ. ಹಾಗಾಗಿ ನಾನು ನಿಂಬೆಹಣ್ಣು ರಸನೇ ಹಾಕಿ ಓಡಿಸ್ತೀನಿ. ನೋಡೋಣ ಇದೆಷ್ಟು ಆಗುತ್ತಾ, ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನನಗೂ ಕೂಡ ಗೊತ್ತಿಲ್ಲ. ನಮ್ಮಲ್ಲೆಲ್ಲರಿಗೂ ಅಷ್ಟೇ Panneer ಅಂದರೆ ತುಂಬ ಇಷ್ಟ, ಯಾಕಂದರೆ ಪ್ರೋಟೀನ್ ಇರುತ್ತೆ, ತುಂಬ ಹೆಲ್ತಿ ಕೂಡ, ಮತ್ತು ಟೇಸ್ಟಿಯಾಗಿರುತ್ತೆ. Panneer ಪಲಾವ್ ಆಗಿರ್ಬೋದು, Panneer ಪಕೋಡ ಮಾಡ್ಬೋದು, Panneer ಮಂಚೂರಿ ಮಾಡ್ಬೋದು, Panneer Panneer tikka ಮಾಡ್ಬೋದು, ತುಂಬ ವೆರೈಟೀಸ್, Panneer ಬಿರಿಯಾನಿ ಮಾಡ್ಬೋದು. ಹಾಗಾಗಿ Panneer ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ, ನಮ್ಮನೇಲಂತೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ ಹೇಗೆ ಎಷ್ಟು ಚೆನ್ನಾಗಿದೆ, ಹಾಲಿನ ರೀತಿಯೇ ಇದೆ.
ನೋಡೋಣ, ಕುದೀಲಿ. ಉಕ್ಕು ಬರ್ತಾ ಇದೆ. ಉಕ್ಕು ಬಂದ್ರೂ ಕೂಡ ನಾವು ಸಣ್ಣ ಉರಿಲಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಫ್ರೆಂಡ್ಸ್, ನೀವೇ ನೋಡ್ತಾ ಇರ್ಬೋದು, ಹಾಲು ಕೆನೆಗಟ್ಟಿ ಕುದೀತಾ ಇದೆ. ಅಷ್ಟು ಚೆನ್ನಾಗಿ ಕುದಿಸಿದ್ದೀನಿ. ಈಗ ನಾನು ಕುದೀತಾ ಇರೋದಕ್ಕೇ ನಿಂಬೆಹಣ್ಣು ರಸ ಹಿಂಡ್ತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡೋಣ. ನೋಡಿ, ಅರ್ಧ ಹೋಳು ಹಿಂಡಿದ್ದೀನಿ. ನೋಡಿ, ಹಾಲು ಇವಾಗ ಒಡೆಯೋ ಇದು ಪ್ರಕ್ರಿಯೆ ನಡೀತಾ ಇದೆ. ನೋಡೋಣ, ಇನ್ನೊಂದು ಸ್ವಲ್ಪ ಒಡಿಲಿ. ಅದರಿಂದ ಎಷ್ಟು ಬರುತ್ತೆ, ಎಷ್ಟು ಪನ್ನೀರ್ ಆಗುತ್ತೆ, ಕ್ವಾಲಿಟಿ ಇರುತ್ತಾ ಏನು ಅಂತ ನೋಡೋಣ ಮುಂದೆ. ಪರವಾಗಿಲ್ಲ ಅನ್ನಿಸ್ತಾ ಇದೆ ನನಗೇನೋ, ಕ್ವಾಲಿಟಿ ಇದೆ ಅನಿಸುತ್ತೆ. ನೋಡೋಣ. ಈಗ ನಾನು ಸ್ಟವ್ ಆರಿಸ್ತಾ ಇದ್ದೀನಿ. ಸ್ಟವ್ ಆರಿಸಿ ಅದನ್ನ ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಇದನ್ನು ಸೋಸ್ಕೊತಾ ಇದ್ದೀನಿ ನೋಡಿ. ನೀರು ಬೇರೆ ಮಾಡಬೇಕು, ಇದನ್ನು ಬೇರೆ ಮಾಡ್ಕೋಬೇಕು. ಪರವಾಗಿಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ, ಇದನ್ನೇ ಬೇರೆ ಮಾಡ್ತಾ ಇದ್ದೀನಿ. ಇದನ್ನ ನಾವು ಮತ್ತೆ ಬೇರೆ ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇರ್ಬೋದು, ಒಂದು ಅರ್ಧ ಲೀಟ್ರು ಹಾಲಂತ ಇಟ್ಟಿದ್ದೆ. ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಲಿನ ಪುಡಿ ಹಾಕಿದ್ದೆ. ಹಾಲಿನ ಪುಡಿಯಿಂದ ನನಗೆ ಇವತ್ತು ಒನ್ ಫಿಫ್ಟಿ ಗ್ರಾಮಷ್ಟು ಸಿಕ್ಕಿದೆ. ಈ ಥರ ಹಾಲಿನ ಪುಡಿ ದಯವಿಟ್ಟು ಯಾರು ಕೂಡ ವೇಸ್ಟ್ ಮಾಡಬೇಡಿ. ಈ ಥರ ಇತ್ತು ನಿಮ್ಮ ಮನೇಲಿ ಈ ಥರ ಪನ್ನೀರ್ ಮಾಡಿಕೊಂಡು ಇದನ್ನೇನು ಮಾಡ್ತೀನಿ ಅಂದರೆ, ಇವಾಗ ಒಂದು ಕಾಟನ್ ಬಟ್ಟೆ ಕಟ್ಟಿ ನಾನು ಅದನ್ನು ಶೇಪ್ ಕೊಟ್ಟು ನಾನು ಅದನ್ನ ಏನಾದರೂ ರೆಸಿಪಿ ಮಾಡ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಸಕ್ಸಸ್ ಆಯಿತು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.